ನಮಸ್ಕಾರ, Janara Koogu digital ಸುದ್ದಿ ವಾಹಿನಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಯೊಂದಿಗೆ ನಾನು ನಿಮ್ಮ ವಾಣಿ. ಮುದ್ದೇಬಿಹಾಳ ಅತ್ಯಂತ ಕಡು ಬಡತನದಲ್ಲಿಯೇ ಹುಟ್ಟಿ ಬೆಳೆದು ಕಠಿಣ ಪರಿಶ್ರಮದಿಂದ BSF ಗೆ BSF ಆಯ್ಕೆಯಾಗಿರುವ ಸಿದ್ದಾಪುರ ಪಿಟಿ ಗ್ರಾಮದ ಯುವತಿ ಆಯೇಷಾ ವಾಲಿಕಾರ ಇಡೀ ತಾಲ್ಲೂಕಿನ ಕೀರ್ತಿಯನ್ನು ದೇಶಕ್ಕೆ ಬೆಳಗಿಸಿದ್ದಾರೆ ಎಂದು ಪವಾಡ ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಕೆವೈ ಬಿರಾದಾರ ಅವರು ಶ್ಲಾಘಿಸಿದ್ದಾರೆ.
ಯಾಕಪ್ಪ ಅಂದ್ರೆ ನೀವೆಲ್ಲ ಹೈಸ್ಕೂಲ್ನಲ್ಲಿ ಇವತ್ತು ಏಳ್ತ ನೈನ್ತ್ ಅಭ್ಯಾಸ ಮಾಡಿ ನಿಮ್ಮ ಸಮಕ್ಷಮನೇ ನಿಮ್ಮಲ್ಲೇ ನಮ್ಮಲ್ಲೇ ಓದಿ ಪ್ರೌಢಶಾಲೆಯಲ್ಲಿ ಎರಡು ವರ್ಷ ವಿದ್ಯಾಭ್ಯಾಸ ವ್ಯಾಸಂಗ ಮಾಡಿ. ಯಾಕಂದ್ರೆ ಕಡು ಬಡತನದಲ್ಲಿ ಅವರೆಲ್ಲ ಅವ್ರ ತಂದೆಯವರು, ಅವರ ಅಣ್ಣ ಅವರು, ಇಂಥ ಒಂದು ಕಡು ಬಡತನದಲ್ಲಿ ಒಂದು ಪ್ರತಿಭೆ ಅರಳಬೇಕಾದ್ರೆ ಇವತ್ತು ತಂದೆ ತಾಯಿಗಳು ಎಷ್ಟು ಒಂದು ಕಷ್ಟಪಟ್ಟಾರ, ಒಂದು ಮೇಲೆ ತಂದಾರ. ಯಾಕಂದ್ರೆ ಈಗ ಎಲ್ಲೋ ಎಲ್ಲೋ ಹಾಕಿರ್ತಾರೆ, ಜಮ್ಮು ಕಾಶ್ಮೀರ ಬೇರೆ ಬೇರೆ ಬಾರ್ಡ್ರಿಗೆ ಹಾಕ್ತಾರೆ. ಬಾರ್ಡರ್ ಅಂದ್ರೆ B S F ಅಂದ್ರೆ ಬಾರ್ಡರ್ ಸೆಕ್ಯೂರಿಟಿ ಗಾರ್ಡ್ ಅಂತ ನಾನು ಪೋಸ್ಟ್ ಒಂದೊಂದು. ಅದಕ್ಕೆ ಅಂತಲ್ಲಿ ಹೋಗಿ ಒಂದು ಛಲ, ಧೈರ್ಯ, ಸಾಹಸ ಬಂದೈತಿ ಆ, ನಮ್ಮ ಆಯುಷ್ಯ. ಯಾಕಪ್ಪ ಅಂದ್ರೆ ಅದು ಶಿಕ್ಷಣದಿಂದ ಬಂದೈತಿ. ಈಗಾಗಲೇ ಅವರು ಇಲ್ಲಿ ಪ್ರೌಢಶಾಲೆ ಮುಗಿಸಿ, ಪ್ರಾಥಮಿಕ ಶಾಲೆ ಸಿದ್ದಾಪುರದಲ್ಲಿ ಎಂಟು ವರ್ಷ ಮುಗಿಸಿ, ಈಗ ಎಂ ಜಿ ವಿ ಸಿಯಲ್ಲಿ ಎರಡು ವರ್ಷ ಪಿ ಯು ಸಿ ಮುಗಿಸ್ಕೇರಿ ಈಗಾಗಲೇ ಮುಂದೆ ಹೋಗುವಾಗ ಈ ಒಂದು ಸೆಲೆಕ್ಷನ್ ಆಗಿದೆ. ಇಂಥ ಸಾಹಸ ಮಾಡ್ಯಾರ. ನಿಮಗೂ ಆದ ಇವತ್ತು ಈ ಒಂದು ಕಾರ್ಯಕ್ರಮ ನಿಮ್ಮ ಎದುರಿಗೆ ಯಾಕೆ ಇಟ್ಟಿವಪ್ಪ ಅಂತಂದ್ರೆ, ನೀವು ಅವರಿಂದ ಒಂದು ಪ್ರಚೋದನೆಗೊಂಡು ನಿಮ್ಮಲ್ಲಿ ಒಂದು ಛಲ ಬೆಳೀಲಿ. ಯಾಕಂದ್ರೆ ಬೆಳೆಯುವ ಪೈರು ಮೊಳಕೆಯಲ್ಲಿ ಅನ್ನುವಂತೆ ನೀವು ಎಲ್ಲ ಬೆಳಿತೀರಿ, ನೀವು ಮೊಳಕೆ, ನೀವು ಸಸಿ ಆಗಬೇಕಾದ್ರೆ ಅವರಂಥ ಸ್ಫೂರ್ತಿ, ಗುಣ, ಸಾಹಸ, ವೇಳೆಗೆ ಮಹತ್ವ ಹೇಳಿದ್ರಲ್ಲ ಗಳೇ ಒಂದೇ ಮಾತಿನಲ್ಲಿ, ವೇಳೆಯ ಕಳೆದು ಹೋದ ವೇಳೆ ಬರುವುದಿಲ್ಲ. ವೇಳೆಗೆ ನೀವು ಮಹತ್ವ ಕೊಟ್ಟಾಗ ನಿಮ್ಮ ವಿದ್ಯಾರ್ಥಿ ಜೀವನ.
ತಾಲೂಕಿನ ಬಸರಕೋಡದ ಪವಾಡ ಬಸವೇಶ್ವರ ದೇವಸ್ಥಾನದಲ್ಲಿ ಸೋಮವಾರ ಆಯೇಷಾ ವಾಲಿಕಾರ ಅವರನ್ನು ಸಂಸ್ಥೆಯ ವತಿಯಿಂದ ಸನ್ಮಾನಿಸಲಾಯಿತು.
ನಮ್ಗೆ ಅಷ್ಟ ಪ್ರೋತ್ಸಾಹ ಕೊಡ್ತಿದ್ರು. ಭಾಳ ಅಂದ್ರೆ ಭಾಳ ಚಲೋ ಸ್ಟಡಿ ಮಾಡ್ತೀವಿ ನಾವು. ಮಾಡಿ ಅಂತೂ ಡಿಗ್ರಿ ಕ್ಲಿಯರ್ ಮಾಡ್ಕೊಂಡು ಎಕ್ಸಾಮ್ ಪಾಸ್ ಮಾಡ್ಕೊಂಡ್ವಿ. ಖರೆ ಹೇಳ್ಬೇಕಂದ್ರೆ ನಮ್ದು ಕರೋನಾ ಬ್ಯಾಚ್ ರೀ. ಇವಾಗ ಏನು ನಾವು ಬೇಸಿಗೆ ಹೋಗ್ತೀವಿ, ನಾಳೆ ನಮ್ಮ ಕೈ ಇದ್ದಿದ್ದು ಅದೇ. ಇವಾಗ ನಾವು ಟೈಮ್ ಪಾಸ್ ಮಾಡ್ತೀವಿ ಅಂದ್ರೆ ನಾಳೆ ಭಾಳ ಸಫರ್ ಆಗ್ಬೇಕಾಗುತ್ತೆ. ಚಂದ ಓದ್ರಿ. ಹುಡುಗರಿಗೆ ಆಲ್ಮೋಸ್ಟ್ ಹೇಳೋದಂದ್ರೆ ಒಂದ, ಬೈಕ್ ಮ್ಯಾಗ ಜಾಸ್ತಿ ಯಾರು ಅಡ್ಡಾಡ್ಬ್ಯಾಡ್ರಿ, ಟ್ಯಾಟೋ ಯಾರು ಹಾಕಿಸ್ಕೋಬ್ಯಾಡ್ರಿ. ಚಂದ.
ಪವಾಡ ಬಸವೇಶ್ವರ ಪ್ರೌಢಶಾಲೆಯಲ್ಲಿ ಎರಡು ವರ್ಷ ಓದಿದ ನಮ್ಮ ಸಂಸ್ಥೆಯ ವಿದ್ಯಾರ್ಥಿನಿ ಇಂದು ಭಾರತೀಯ ಸೇನೆಗೆ ಆಯ್ಕೆಯಾಗಿರುವುದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ ಎಂದು ತಿಳಿಸಿದರು.
ಮಕ್ಕಳಿಗೆ ಅವಳ ಪರಿಚಯ ಇದೆಯಾ?
ಸಂಸ್ಥೆಯ ಸದಸ್ಯರಾದ ಶ್ರೀಶೈಲ ಮೇಟಿಯವರ ಮಾತು, ಸಿದ್ದಾಪುರದ ಆಯೇಷಾ ಅವರ ಸಾಧನೆ ಇಂದಿನ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದೆ.
ನನಗೂ ಕೂಡ ಸ್ವಲ್ಪ ನೋಡಿದ ಅನುಭವ ಅಷ್ಟೇ. ಯಾವಾಗೋ ಆಗಸ್ಟ್ ತಿಂಗಳದಾಗ ಅಥವಾ ಬೇಜಾರು ಬಂದಾಗ ಅಷ್ಟೇ ನೋಡಿರ್ಬೇಕು ನಾನು.
ಕಠಿಣ ಹಾದಿ ಸವೆಸಿ ಸೇನೆಗೆ ಆಯ್ಕೆಯಾಗಿರುವ ಅವರಿಗೆ ಕುಟುಂಬದವರು ನೀಡಿದ ಸಹಕಾರ ಮೆಚ್ಚುವಂತಹದ್ದು.
ನಿಮಗೆ ಹೇಳೋದಿಷ್ಟೇ, ಅವಳು ನಿಮ್ಮ ನೂರಾರು ಸವಲತ್ತುಗಳ ನೋಡಿ ಹ್ಯಾಟ್ ಕೊಟ್ಟು
ಹೆಣ್ಣು ಮಕ್ಕಳಿಂದ ಅರ್ಧದಲ್ಲಿ ಶಾಲೆ ಬಿಡಿಸದೆ ಓದಿಸಿ ಸೇನೆಗೆ ಸೇರುವ ಉತ್ಸಾಹ ತುಂಬಿದ ಪೋಷಕರಿಗೆ ನಾನು ಅಭಿನಂದಿಸುತ್ತೇನೆ.
ಒಂದು ದೊಡ್ಡ ಜವಾಬ್ದಾರಿ ಸ್ಥಾನದಾಗ ಹೊಂಟಾಳ.
ಇಂದಿನ ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ಅಧ್ಯಯನ ಮಾಡಿದರೆ ಉನ್ನತ ಗುರಿ ಸಾಧಿಸಬಹುದು ಎಂದು ಕಿವಿಮಾತು ಹೇಳಿದರು.
ಆ ಜವಾಬ್ದಾರಿ ಸ್ಥಾನನ ನೀವು ಅವಳ ಆದರ್ಶವನ್ನ ಇಟ್ಕೊಂಡು ಅಂತ ದೊಡ್ಡ ದೊಡ್ಡ ಜವಾಬ್ದಾರಿ ಸ್ಥಾನದಲ್ಲಿ ನಮ್ಮೆಲ್ಲ ಮಕ್ಕಳು ಹೋಗಬೇಕು. ಅವಳಿಗೂ ಕೂಡ ನಿಮ್ಮೆಲ್ಲರ ಆ, ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ.
ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯಗುರುಗಳಾದ ವಿಪಿ ಮೇಲ್ಮನಿ ಹಾಗೂ ಶಿಕ್ಷಕಿ ಬಸಮ್ಮ ಬಿರಾದಾರ ಅವರು ಸಾಧಕಿಯ ಕುರಿತು ಮಾತನಾಡಿದರು.
ಹಾಗಾಗಿ ನಮ್ಮ ಮಕ್ಕಳು, ನಮ್ಮ ಶಾಲೆ ಮಕ್ಕಳು ಎಷ್ಟು ಉತ್ತುಂಗಕ್ಕೆ ಹೋಗ್ತಾರೋ, ನಮ್ಗೆ ನಾವೇ ಸಾಧಿಸ್ತಿ ಸಾಧಿಸ್ತಿಲ್ಲ ಅಂದ್ರೂ ನಮ್ಮ ಮಕ್ಕಳು ಸಾಧನೆ ಮಾಡಿದ್ರೆ ನಾವು ಮಾಡಿದಷ್ಟೇ ಖುಷಿ ನಮಗೂ ಆಗ್ತದೆ ಅಂತ ಹೇಳ್ತಾ, ಆಯಿಷಾಗೆ ಮತ್ತೊಮ್ಮೆ ನಾನು ಗೌರವವನ್ನು ಸಲ್ಲಿಸ್ತಾ ವಂದನೆಗಳನ್ನು ಹೇಳ್ತಾ ನಾನು ಎರಡು ಮಾತು.
ಪ್ರೋತ್ಸಾಹ ಧನ ಹಾಗೂ ಸನ್ಮಾನ. ಆಯೇಷಾ ಅವರ ಸಾಧನೆಯನ್ನು ಗುರುತಿಸಿ ಪವಾಡ ಬಸವೇಶ್ವರ ಶಿಕ್ಷಣ ಸಂಸ್ಥೆಯಿಂದ ಹತ್ತು ಸಾವಿರ ರೂಪಾಯಿ ನಗದು ಪ್ರೋತ್ಸಾಹ ಧನವನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಆಯೇಷಾ ಅವರ ತಂದೆ ಬಂದಗೀಸಾ ವಾಲೀಕಾರ, ಸಹೋದರ ಲಾಲಸಾಬ ವಾಲಿಕಾರ ಮತ್ತು ಬಸವರಾಜ ಬಿರಾದಾರ ಉಪಸ್ಥಿತರಿದ್ದರು. ತಾವು ಕಲಿತ ಶಾಲೆಗೆ ಮೊದಲ ಬಾರಿಗೆ ಆಗಮಿಸಿದ ಹಳೆ ವಿದ್ಯಾರ್ಥಿನಿಯನ್ನು ಶಾಲೆಯ ಮಕ್ಕಳು ಚಪ್ಪಾಳೆ ತಟ್ಟುವ ಮೂಲಕ ಅದ್ಧೂರಿಯಾಗಿ ಸ್ವಾಗತಿಸಿದರು. ಶಿಕ್ಷಕರು ಸಿಹಿ ತಿನ್ನಿಸಿ ತಮ್ಮ ಹರ್ಷ ವ್ಯಕ್ತಪಡಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.